ಹಲೋ ಅಮಿಗೋಸ್, ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ಎಲ್ಲ ನಗ್ತಾ ಇರಿ, ಜೊತೆಲಿರೋರ್ನು ನಗಿಸ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಜೇನ್ ಜೊತೆ ಎಷ್ಟು ಹುಷಾರಾಗಿರ್ಬೇಕು ಅಂತ ಇವ್ರನ್ನ ನೋಡಿ ಕಲ್ತ್ಕೊಬೇಕು. ಓಹೋ, ಇವತ್ತು ಬಿರಿಯಾನಿನ ಜೇನಿಂದ. ಮಲ್ಗಿರೋದನ್ನ ಯಾಕೆ ಎಬ್ರಿಸಿ ಈ ತರ ಮಾಡ್ಕೊಂತೀರಾ ಏನೋ?
细节，看我螳螂拳，兄弟们直接开干！
ಓ ಓ ಓ. ಏನೋ ಗಾದೆ ಇದೆಯಲ್ಲ, ಮಲಗಿರೋದನ್ನ ತಗೊಂಡೆಲ್ಲ ಬಿಟ್ಕೊಂಡ್ರು ಅಂತ. ಅಯ್ಯಯ್ಯಯ್ಯಯ್ಯ. ಓಹೋ ಓಹೋ ಓಹೋ.
这波事情干。
ಅಲ್ಲೇ ಸರಿ ಹೋಗ್ಬಿಟ್ಟವನೆ.
今天带你们来看这种新品种的小黑。
ಆಲೆ. ಓ.
先吹他一顿。
ಓಹೋ.
做生意一起干哦，你别我这骗。三，一个我这骗我不？三二一，
ಓ ಓ. ಅಟ್ಲೀಸ್ಟ್ ಜಾಗ ಏನಾದ್ರು ದೊಡ್ಡದ್ ಮಾಡ್ಕೋಬೇಕು ಓಡ್ ಬರಕ್ಕೆ. ಇಷ್ಟೇ ಇಷ್ಟು. ಹಾ, ವಾವ್ ವಾವ್ ವಾವ್. ಓ ಅಯ್ಯಯ್ಯೋ, ಅಲ್ಲೇ ಬಿಟ್ಬಿಟ್ರ.
兄弟们哦，
ಓ ಓ ಓ ಓ.
看到不得？
ಏಯ್, ಇದು ನಮ್ಮನೆ ಹತ್ರನೂ ನೋಡಿದ್ದೀನಿ. ಓ.
你家我头要干不干啊？干！这个路好，谢谢啊！你家我头。
ಓ ಓ ಓ.
我这角度好，声音脑袋角度好，你脑袋上那个靠靠。
ಇಷ್ಟಕ್ಕೊಂದು.
三。
ಸದ್ಯ ಅವ್ರು ಇನ್ನೂ ಬದುಕಿದಾರಲ್ಲ.
我小马步狗大爷往上提，我管他。
ನಮ್ ಕಡೆ ಏನಾರು ಆಗ್ಬಿಟ್ಟಿದ್ರೆ ಅಷ್ಟೊತ್ತಿಗೆ ಹೋಗ್ಬಿಟ್ಟಿರೋರೇನಪ್ಪ. ಯಾಕಂದ್ರೆ ನಮ್ ಕಡೆ ಇರೋದು ತುಂಬಾ ಡೇಂಜರ್. 10ರಿಂದ 20 ಏನಾರು ಕಚ್ಚಿದ್ರೆ ಅವರು.
直接开动，三二一。
ಓ ಓ ಓ ಓ ಓ ಓ ಓ ಓ, ಹಾಕು ಹಾಕು, ಬೇಗ ಬೇಗ ಬೇಗ.
三我都把脚脚嘞，准备好没？准备好。脚点。
ಓ ಓ ಶಿಟ್.
你觉得脚有点好？
ಓ, ಕೊಡು ಕೊಡು ಕೊಡಿ. ಏನ್ನ?
烦死了！
ಓ, ಏ, ಅಷ್ಟು ದೊಡ್ಡದೈತೆ, ಇಷ್ಟೇ ಎಷ್ಟು ಕೊಟ್ಟಿ ಆಗುತ್ತಾ? ಓಹೋ ಓ.
吃饱饭找个事情干。今天我跟我哥来干这窝。小黑老汉，录到细节，看我表演，兄弟们脱鞋已经脱哦。
ಓ. ಓ, ಓ,
这样我还怕他急了。哎哎，
ತಲೆಗೆ ಜಾಸ್ತಿ ಕಡಿಯುತ್ತಾ? ಫೇಸು, ಕೈಗೆ. ಓ, ಜಸ್ಟ್ ಮಿಸ್ ಆಯ್ತು. ಓ, ಸದ್ಯ ತಲೆ ಮೇಲೆ ಹಾಕೊಂಡಿರೋದಕ್ಕೆ ಅವನು safe.
然后角度录好细节，兄弟们，动上我了，兄弟们。
ಓ ಓ ಓ
话不多讲，直接开干，身上录好细节，你家屋头。
ಓ ಓ ಓ ಓ ಓ ಓ.
要
ನಾವು ಇಷ್ಟಕ್ಕೊಂದೆಲ್ಲ ಧೈರ್ಯ ಮಾಡಿಲ್ಲಪ್ಪ, ಯಾಕಂದ್ರೆ ನಮ್ಮ ಕಡೆ ಇರೋದು ಡೇಂಜರ್. ಅದಕ್ಕೆ ಒಂದೆರಡು ಕಡಿದ್ರೆ ಸಾಕು, ಕೋಮ. ಅವ್ರ ಕಡೆ ಅದಕ್ಕೆ ಜಾಸ್ತಿ ಪವರ್ ಇಲ್ಲ ಅನ್ಸುತ್ತೆ, I think.
大家好，我叫王灿，吃饱饭找不到事情干，真是录好细节。
ಈ ಥರ ಎಲ್ಲ.
别讲嘛，
ಆದ್ರೂ ದಪ್ಪ, ತುಂಬಾ ದಪ್ಪನೇ ಇದಾವೆ.
兄弟们，到医院哦，兄弟们，到镇上来哦，安全，你们不用担心哦。现在医生在吃饭，兄弟们。
ಹಿಂಗೆಲ್ಲ ಆದ್ರೂ ಇನ್ನೂ ಬಿಟ್ಟಿಲ್ಲಲ್ಲ ಅವನು ಮಾಡೋದು. ಓಕೆ ಅಮಿಗೋಸ್, ಎಂಜಾಯ್ ಮಾಡಿದ್ರಿ ಅನ್ಸುತ್ತೆ. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಟೈಮು ಕಮ್ಮಿ ಇದೆ, ನಿಮ್ಮ ಜೀವನನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಟೈಮೇ ಸ್ಟಾರ್ಟ್ ಆಗುತ್ತೆ, ಇವನೇನು ಮಾಡ್ತಾ ಇಲ್ಲ, ನಾನಾದ್ರೂ ಸ್ಟಾರ್ಟ್ ಮಾಡೋಣ ಅಂತ. ಓಕೆ ಅಮಿಗೋಸ್, ಮತ್ತೆ ಸಿಗೋಣ. ಜೈ ಹಿಂದ್.